ಬೆಸ್ಕಾಂ ಇಲಾಖೆಯ ದಿವ್ಯ ನಿರ್ಲಕ್ಷ್ಯ, ವಿದ್ಯುತ್ ಕಂಬದುದ್ದಕ್ಕೂ ಬೆಳೆದು ನಿಂತ ಗಿಡಮರಗಳು ಕಂಡರೂ ಕಾಣದಂತೆ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಎಸ್ ವೀಕ್ಷಕರೇ, KORATAGERE ಪಟ್ಟಣದ ವೈಂಡಮ್ ಒನ್ ಹಾಗೂ ವೈಂಡಮ್ ಟೂ ಸೆಕ್ಷನ್ಗಳಲ್ಲಿ ಇರುವ ವಿದ್ಯುತ್ ಕಂಬಗಳ ಬಳಿ ಗಿಡ ಮರಗಳು ಬೆಳೆದಿದ್ದು, ಮರಗಳು ವಿದ್ಯುತ್ ತಂತಿಗೆ ತಗುಲುತ್ತಿದ್ದರೂ ಸಹ ಆ ಮರದ ಕೊಂಬೆಗಳನ್ನು ತೆರವುಗೊಳಿಸದಂತೆ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇದೆಲ್ಲ ಒಂದು ಕಡೆಯಾದರೆ ಬೆಸ್ಕಾಂ ಕಚೇರಿಯ ಮುಂಭಾಗವೇ ಮರವೊಂದು ಬೆಳೆದು ವಿದ್ಯುತ್ ತಂತಿಗೆ ತಗುಲುತ್ತಿದ್ದರೂ ಸಹ ಅಧಿಕಾರಿಗಳು ಕಂಡರೂ ಕಾಣದಂತೆ ಮರದ ಕೊಂಬೆಗಳನ್ನು ತೆರವುಗೊಳಿಸದಂತೆ ನಿರ್ಲಕ್ಷ್ಯ ವಹಿಸುತ್ತಿದ್ದು, ಈಗಾಗಲೇ ಮಳೆಗಾಲ ಶುರುವಾಗಿದ್ದು, ಈ ರೀತಿ ವಿದ್ಯುತ್ ತಂತಿಗೆ ಮರಗಳು ತಾಗಿ ಮರಗಳಿಗೆ ವಿದ್ಯುತ್ ಸ್ಪರ್ಶಿಸಿದರೆ ಅದರಿಂದಾಗುವ ತೊಂದರೆಗಳಿಗೆ ಜವಾಬ್ದಾರರು ಯಾರು? ಈ ರೀತಿ ತಮ್ಮ ಕಚೇರಿ ಮುಂದೆ ಬೆಳೆದು ವಿದ್ಯುತ್ ತಂತಿಗೆ ಸ್ಪರ್ಶಿಸುತ್ತಿದ್ದರೂ ಮರದ ಬಗ್ಗೆಯೇ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು. ಇನ್ನು ಗ್ರಾಮೀಣ ಭಾಗದ ಕತೆ ಏನು ಎಂಬುದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯುತ್ ಕಂಬದುದ್ದಕ್ಕೂ ಬೆಳೆದಿರುವ ಗಿಡಮರಗಳನ್ನು ತೆರವುಗೊಳಿಸುತ್ತಾರಾ ಕಾದು ನೋಡಬೇಕಿದೆ. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.